Soraba ಪಟ್ಟಣದ ದಾರುಸ್ ಸಲಾಂ ಶಾದಿ ಮಹಲ್ನಲ್ಲಿ ಭಾನುವಾರ ಅಲ್ಬೀರ್ ಸೇವಾ ಟ್ರಸ್ಟ್, ಮಲ್ನಾಡ್ ಲೈಫ್ ಲೈನ್ ಆಸ್ಪತ್ರೆ, ಆಶಾಜ್ಯೋತಿ ಸ್ವಯಂ ಪ್ರೇರಿತ ರಕ್ತ ಕೇಂದ್ರ ಶಿವಮೊಗ್ಗ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ನಡೆಯಿತು. ಇನ್ನು ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವವರನ್ನು ಸನ್ಮಾನ ಮಾಡಲಾಯಿತು. ನಂತರ ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಟ್ರಸ್ಟ್ ಅಧ್ಯಕ್ಷ ಮೌಲಾನಾ ರಿಯಾಜ್ ಅಹ್ಮದ್ ಉಮ್ರಿ ಮಾತನಾಡಿ, ವಿಜ್ಞಾನ ತಂತ್ರಜ್ಞಾನ ಮುಂದುವರೆದ ಈ ಕಾಲದಲ್ಲೂ ಕೃತಕ ರಕ್ತವನ್ನು ಸೃಷ್ಟಿಸಲು ಸಾಧ್ಯವಾಗುತ್ತಿಲ್ಲ. ರಕ್ತಕ್ಕೆ ಯಾವುದೇ ಜಾತಿ, ಮತ, ಪಂಥ ಭೇದವಿಲ್ಲವೆಂದರು.
ರಕ್ತದಾನ ಶ್ರೇಷ್ಠ ದಾನ. ರಕ್ತವನ್ನು ಯಾರು ದಾನ ಮಾಡ್ತಾರೆ ದಾನಿಗಳು, ಅವರು ಶ್ರೇಷ್ಠರು ಅಂತ ಇದರ ಅರ್ಥ. ರಕ್ತವನ್ನು ಯಾರು ದಾನ ಮಾಡ್ತಾರೆ ದಾನಿಗಳು, ಉದ್ದೇಶ ಏನಂತೇಳಿ ಇದರಿಂದ ಒಂದು ಜೀವ ಉಳಿಯಬೇಕು, ಜೀವನ ಸಾಗಬೇಕು, ಜೀವನ ಉಳಿಯಬೇಕು, ರೋಗಿಗಳಿಗೆ ಮತ್ತು ಪೇಷಂಟ್ಸ್ಗಳಿಗೆ ಮತ್ತು ಮನುಷ್ಯರಿಗೆ ಇದರಿಂದ ಒಂದು ಅನುಕೂಲ ಆಗಬೇಕು ಅಂತ ಹೇಳಿ ರಕ್ತವನ್ನು ದಾನ ಮಾಡ್ತಾರೆ. ಇದಕ್ಕೆ ರಕ್ತವನ್ನು ದಾನ ಮೇಲೆ ದಾನಿಗಳು ಏನು ರಕ್ತ ಮಾಡ್ತಾರೆ ಅದು ಶ್ರೇಷ್ಠರು.
ಇದೇ ವೇಳೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಹಿರಿಯ ವೈದ್ಯ ಡಾಕ್ಟರ್ MK Bhat ಮಾತನಾಡಿ, ರಕ್ತದಾನ ಮಾಡಿದ ತೃಪ್ತಿ ದೇಹದ ಆರೋಗ್ಯ ವೃದ್ಧಿಗೆ ಕಾರಣವಾಗುತ್ತದೆ. ರಕ್ತದಾನಕ್ಕೆ ಯಾವುದೇ ಮಡಿವಂತಿಕೆ ಇಲ್ಲವೆಂದರು. ಇನ್ನು ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಭು ಕೆ ಸಾಹುಕಾರ್ ಮಾತನಾಡಿ, ಕಳೆದ 5 ದಶಕಗಳಿಂದ ಇಲ್ಲಿ ವೈದ್ಯಕೀಯ ಸೇವೆ ನೀಡುತ್ತಿರುವ MK Bhat ಮತ್ತು ಸೈಯದ್ ಹಾಶಮ್ ರವರ ಸೇವೆ ಶ್ಲಾಘನೀಯವೆಂದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯೆ ಸುಲ್ತಾನಾ ಬೇಗಂ, ಟ್ರಸ್ಟ್ ಉಪಾಧ್ಯಕ್ಷ ಮೊಹಮ್ಮದ್ ಸಾಬ್, ಕಾರ್ಯದರ್ಶಿ ಜಹೀರುದ್ದೀನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. Sandeep UL, 9 Live News, Soraba.